ಕರ್ನಾಟಕದಲ್ಲಿ ಎಪ್ಪತ್ತು ಸಾವಿರದ ಏಳ್ನೂರ ಇಪ್ಪತ್ತೇಳು ಹುದ್ದೆ ಟೀಚರ್ಸ್ ವೇಕೆನ್ಸಿ, ಅಂದರೆ ಶಿಕ್ಷಣ ಇಲಾಖೆಯಲ್ಲಿ ಖಾಲಿ ಹುದ್ದೆ ಇದ್ದಾವೆ. ಇದನ್ನು ಭರ್ತಿ ಮಾಡಬೇಕು ಅಂತ ಹೇಳಿ ಸುಮಾರು ವರ್ಷದಿಂದ ನಾವು ಪ್ರತಿಭಟನೆ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ನಿನ್ನೆ ಕೂಡ ಆ, ಶಿಕ್ಷಣ ಇಲಾಖೆ ಆಯುಕ್ತರಾದಂತಹ ಆ, ವಿಕ್ ಸುರಾಳ್ಕರ್ ವಿಕಾಸ್ ಸರ್ ಕಿಶೋರ್ನ ಭೇಟಿ ಮಾಡಿದ್ವಿ, ಚರ್ಚೆ ಮಾಡಿದ್ವಿ, ಏನೆಲ್ಲ ಆಗಿದೆ, ಏನಿಲ್ಲ, ಯಾವಾಗ ಆಗುತ್ತೆ ಅಂತ ಹೇಳ್ಬಿಟ್ಟು. ನಾನೀಗ ನೆನ್ನೆ ಹೇಳ್ದಂಗೆ ನಿಮಗೆ ಟಿ ಟಿ ಎಕ್ಸಾಮ್ಸು ಅಂದರೆ ಒಂದು ನೋಟಿಫಿಕೇಶನ್ಸ್ ಈ ವೀಕಲ್ಲಿ ಆಗುತ್ತೆ. ಹೌದು, ಟಿ ಟಿ ಮತ್ತು ಎಚ್ ಎಸ್ ಟಿ ಆರ್ಗೆ ಸಂಬಂಧ ಇಲ್ಲ. ಇದು ಒಂದು ಪಿ ಎಸ್ ಟಿ ಆರ್ ಮತ್ತು ಜಿ ಪಿ ಎಸ್ ಟಿ ಆರ್ಗೆ ಅಷ್ಟೇ ಅವಶ್ಯಕತೆ ಇರೋದು ಟಿ ಟಿ ಎಕ್ಸಾಮ್ಸು. ಮತ್ತು ಸಿ ಟಿ ಮಾಡಿ ಅಂತ ಹೇಳ್ಬಿಟ್ಟು ತುಂಬ ಸ್ಟೂಡೆಂಟ್ಸ್ ಕೇಳ್ತಾ ಇದ್ದೀರಾ. ಈ ಒಂದು ಟಿ ಟಿ ಏನು ನೋಟಿಫಿಕೇಶನ್ಸ್ ಈ ವೀಕಲ್ಲಿ ಬಿಡ್ತಾರೆ, ಇದನ್ನ ಇದಾದ್ಮೇಲೆ ಸಿ ಟಿ ನೋಟಿಫಿಕೇಶನ್ಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಯಾರು ಟಿ ಟಿ ಎಕ್ಸಾಮ್ ಬರ್ದಿದ್ದಾರೆ ಅದಕ್ಕೆ ಸಪ್ರೇಟ್ ಕಾಲಮ್ ಕೊಡ್ತಾರೆ. ಅಂದರೆ ಟಿ ಟಿ ಎಕ್ಸಾಮ್ ಬರ್ದವ್ರಿಗೆ ಸಿ ಟಿಯಲ್ಲಿ ಸಿ ಟಿ ಎಕ್ಸಾಮ್ಸ್ ಕಂಪಲ್ಸರಿ. ಅಂದರೆ P S T R, G P S T R, H S T R ಎಲ್ಲ ನೋಟಿಫಿಕೇಶನ್ಸ್ ಆಗುತ್ತೆ. ಇನ್ಕ್ಲೂಡಿಂಗ್ ಪಿ ಯು ಟೀಚರ್ಸು, ನಾವು ಪಿ ಯು ಕಾಲೇಜಸ್ ಏನು ಲೆಕ್ಚರರ್ ಪೋಸ್ಟ್ ಇದೆ ಅದನ್ನು ನಾವು ಇದು ಮಾಡ್ತಾ ಇದ್ದೀವಿ, ಅಂದರೆ ನೇಮಕಾತಿ ಮಾಡಿ ಅಂತ ಹೇಳಿ. ಅದಾದಮೇಲೆ ದೈಹಿಕ ಶಿಕ್ಷಕರದ್ದು ಅಷ್ಟೇ, ಅದನ್ನು ನೋಟಿಫಿಕೇಶನ್ಸ್ ಮಾಡಿ ಅಂತ ಹೇಳ್ತಾ ಇದ್ದೀವಿ. ಇದ್ರ ಬಗ್ಗೆ ಎಲ್ಲನೂ ಚರ್ಚೆ ಮಾಡಿದ್ವಿ. ಆದಷ್ಟು ಬೇಗ ಇದೇ ತಿಂಗಳಲ್ಲಿ ನಮಗೆ ಪ್ರೋಸೆಸ್ ಗೊತ್ತಾಗುತ್ತೆ. ಸಪೋಸ್ ಮ್ಯಾಕ್ಸಿಮಮ್ ಈ ತಿಂಗಳಲ್ಲಿ ಏನಾದರೂ ಅವ್ರು ಪ್ರೋಸೆಸ್ ಮಾಡಿಲ್ಲ, ಏನೋ ಈಗ ಟಿ ಟಿ ಎಕ್ಸಾಮ್ಸ್ಗೂ ಮತ್ತು ಎಚ್ ಎಸ್ ಟಿ ಆರ್ಗೂ ಸಂಬಂಧ ಇಲ್ಲ, ಅದ್ರ ಸಪ್ರೇಟ್ ನೋಟಿಫಿಕೇಶನ್ಸ್ ಬಿಟ್ಟು ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ಬೋದು. ಬಟ್ ನೋಡೋಣ, ಅವ್ರು ಮಾಡ್ತೀನಿ ಅಂತ ಹೇಳಿದ್ದಾರೆ. P S T R, G P S T R, H S T R ಎಲ್ಲ ನೋಟಿಫಿಕೇಶನ್ಸ್ ಆಗುತ್ತೆ. ಸಿ ಟಿ ಏನೋ ಆದಷ್ಟು ಬೇಗ ಆಗುತ್ತೆ. ಸಪೋಸ್ ಇನ್ ಕೇಸ್ ಈ ಮಂತು ಇಲ್ಲ ನೆಕ್ಸ್ಟ್ ಮಂತಲ್ಲಿ ನವಂಬರಲ್ಲಿ ಏನಾದರೂ ನವಂಬರ್ ಫಸ್ಟ್ ವೀಕು ವರೆಗೂ ನೋಡಿ ಏನಾದರೂ ಆಗಲಿಲ್ಲ ಅಂತಂದರೆ ನಾವು ಕಂಟಿನ್ಯೂಸ್ ಆಗ ಟೀಚರ್ಸ್ ರಿಕ್ರೂಟ್ಮೆಂಟ್ ಆಗಿ ಹೋರಾಟನೂ ಮಾಡೋಣ. ಮತ್ತು ಕಾನೂನು ರೀತಿಯಲ್ಲಿ ಏನು ಮಾಡಬೇಕು ಅದೆಲ್ಲನೂ ಮಾಡ್ತಾ ಇದ್ದೀವಿ. ಎಲ್ಲನೂ ಆದಷ್ಟು ಬೇಗ ಆಗುತ್ತೆ. ಯಾಕೆ ಅಂತಂದರೆ ಒಂದಲ್ಲ, ಸುಮಾರು ಮೋರ್ ದೆನ್ ಎಲ್ಲ ಸ್ಕೂಲು ಕಾಲೇಜಸಲ್ಲಿ ಫಿಫ್ಟಿ ಪರ್ಸೆಂಟ್ ವೇಕೆನ್ಸಿ, ಅಂದರೆ ಟೀಚರ್ಸ್ ಇಲ್ಲದೆ ಇರೋದು ನಮಗೆ ಗೊತ್ತಿದೆ, ಸಮಸ್ಯೆ ಇದೆ. ಮತ್ತು ಈಗ ಅಲ್ಲಿ ನಮ್ಮ ಒಂದು ಶಿಕ್ಷಣ ಇಲಾಖೆಯಿಂದನೂ ರ್ಯಾಷನಲೈಸೇಷನ್ ಮಾಡ್ತಿದ್ದಾರೆ. ಯಾವ್ಯಾವ ಡಿಪಾರ್ಟ್ಮೆಂಟಲ್ಲಿ ಯಾವ್ಯಾವ ಸ್ಕೂಲ್ಸಲ್ಲಿ ಎಷ್ಟೆಷ್ಟು ವೇಕೆನ್ಸಿ ಇದೆ ಅಂತೇಳಿ ಆಲ್ರೆಡಿ ಡಾಟಾ ರೆಡಿ ಇದೆ. ಅದನ್ನೆಲ್ಲ ಕಂಪೈಲೇಷನ್ ಮಾಡಿಕೊಂಡು ಇವಾಗ ನೋಟಿಫಿಕೇಶನ್ಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ ಕೇಸು ನಮ್ಮ ಒಂದು ಟೈಮ್ ಲಿಮಿಟಲ್ಲಿ ಏನಾದರೂ ಅವ್ರು ಮಾಡಿಲ್ಲ ಅಂತಂದರೆ ರಾಜ್ಯಾದ್ಯಂತ ಮತ್ತೆ ನಾವು ಪ್ರತಿಭಟನೆ ಮಾಡೋಣ. ಈಗ ಆಲ್ರೆಡಿ ಯಾವುದೇ ಕೆಲವೊಂದು ಡಿಪಾರ್ಟ್ಮೆಂಟಲ್ಲಿ ಇನ್ನೊಂದು ನೋಟಿಫಿಕೇಶನ್ಸ್ ಆಗ್ತಾ ಇಲ್ಲ. ಅದ್ರ ಸಂಬಂಧಪಟ್ಟಂತೆ ಮತ್ತೆ police constable P C P S I ಇರ್ಬೋದು, ಎಲ್ಲದ್ರದ್ದು ವಯೋಮಿತಿ ಜಾಸ್ತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಇಡೀ ರಾಜ್ಯಾದ್ಯಂತ ನಾವು ಆಲ್ರೆಡಿ ನಾವು ಪ್ಲಾನ್ ಮಾಡ್ಕೊಂಡ್ ಬಂದಿದ್ದೀವಿ. ಕಂಟಿನ್ಯೂಸ್ ನಾವು ಪ್ರತಿಭಟನೆ ಮಾಡ್ತೀವಿ. ಟೀಚರ್ಸ್ ಅಷ್ಟೇ, ನಾವು ಎಲ್ಲನೂ ಏನೇ ಸಮಸ್ಯೆ ಇದ್ರೂ ನಮಗೆ ಕಾಲ್ ಮಾಡಿ. ಮತ್ತೆ ಇದು ಡಿಸ್ಕ್ರಿಪ್ಷನ್ಸ್ ಅಲ್ಲಿ ಲಿಂಕ್ ಇಟ್ಟಿ ಲಿಂಕ್ ಇದು ಲಿಂಕ್ ಇರುತ್ತೆ. ಎಲ್ಲರೂ ಅದರಲ್ಲಿ ಟೆಲಿಗ್ರಾಮ್ ಗ್ರೂಪ್ ಜಾಯ್ನ್ ಆಗಿ ಅದರಲ್ಲಿ ಡಿಸ್ಕಷನ್ ಮಾಡಿ, ನಿಮ್ಮ ಸಮಸ್ಯೆ ಏನಿದೆ ಅಂತ ಅದರಲ್ಲಿ ತಿಳಿಸಿ. ಮತ್ತೆ ಅಡ್ಮಿನ್ಸ್ ಇರುತ್ತೆ, ನಮ್ಮ ಟೀಮ್ ಇರುತ್ತೆ AKSSA ಸಂಘಟನೆಯಿಂದ. ಎಲ್ಲರೂ ಒಂದು ಚರ್ಚೆ ಮಾಡೋಣ, ಏನು ನಮ್ಮ ಸಮಸ್ಯೆ ಇದೆ ಅದನ್ನ ಸರ್ಕಾರ ಬಗೆಹರಿಸಬೇಕು. ಎಲ್ಲರೂ ಒಳ್ಳೇದಾಗಲಿ. Thank you, ನಮಸ್ಕಾರ.